ನಮಸ್ಕಾರ ಕನ್ನಡಿಗರೇ, ಇನ್ಫೋ ತರಂಗ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಕಮರ್ಷಿಯಲ್ ಚಿತ್ರಗಳ ಹಾವಳಿ ಹೆಚ್ಚಾಗಿದೆ. ಯಾವುದೇ ಕಲಾತ್ಮಕ ಕಥೆಯುಳ್ಳಂಥ ಚಿತ್ರಗಳು ಕೂಡ ತೆರೆಗೆ ಬರುವುದು ತೀರಾ ಅಪರೂಪವಾಗಿದೆ. ಅಂದಹಾಗೆ ನಾವು ಇವತ್ತು ಹೇಳೋಕೆ ಹೊರಟಿರೋದು ಸ್ಯಾಂಡಲ್ವುಡ್ ಸಿನಿ ಪ್ರಿಯರಿಗೊಂದು ಸಿಹಿ ಸುದ್ದಿ ಇದೆ. ಶಾಲಾ ಮಕ್ಕಳ ಕುರಿತ ಹಾಗೂ ಹಳ್ಳಿ ಸೊಗಡಿನ ಸಂದೇಶವಿರುವಂತಹ ಚಿತ್ರವೊಂದು ಸದ್ದಿಲ್ಲದೆ ರಿಲೀಸ್ಗೆ ರೆಡಿಯಾಗಿದೆ. ಆ ಚಿತ್ರ ಯಾವುದು ಮತ್ತು ಅದರ ಹಿನ್ನೆಲೆ ಏನೆಂದು ತಿಳಿಯೋಕೆ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ಕನ್ನಡ ಚಿತ್ರರಂಗದಲ್ಲಿ ಶಾಲಾ ಮಕ್ಕಳ ಕುರಿತ ಒಂದೊಳ್ಳೆ ಸಂದೇಶವಿರುವ ಚಿತ್ರವೊಂದು ರಿಲೀಸ್ಗೆ ರೆಡಿಯಾಗಿದೆ. ಶ್ರೀಮಂಜು ಸಿನಿ ಕ್ರಿಯೇಷನ್ಸ್ ಅಡಿಯಲ್ಲಿ ನಿರ್ಮಾಣವಾಗಿರುವ ಚಿತ್ರವಾಗಿದ್ದು ಅದರ ಹೆಸರೇ ಭುವಿ ಎಂದು. ಭುವಿ ಚಿತ್ರವು ಕನ್ನಡದ ಕಲಾತ್ಮಕ ನಿರ್ದೇಶಕರಾದ ಶ್ರೀಮಂಜು ಅವರು ನಿರ್ದೇಶನದ ಜೊತೆಗೆ ಕತೆ, ಚಿತ್ರಕಥೆ ಸಹ ನಿರ್ಮಾಣದ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಈ ಚಿತ್ರದ ಚಿತ್ರೀಕರಣವನ್ನು ಕರ್ನಾಟಕದ ಸುಂದರ ಹಳ್ಳಿಗಳಲ್ಲಿ ಸೊಗಸಾಗಿ ಚಿತ್ರೀಕರಿಸಲಾಗಿದೆ. ಇಂದಿನ ಮಕ್ಕಳು ನಾಳೆಯ ಉತ್ತಮ ಪ್ರಜೆಯಾಗಲು ಹಣ ಆಸ್ತಿ ಬೇಕಿಲ್ಲ, ವಿದ್ಯೆಯೇ ಮಕ್ಕಳ ಸಂಪತ್ತು ಎಂಬ ವಿಶೇಷ ಸಂದೇಶವನ್ನು ಸಾರುವ ವಿಭಿನ್ನ ಚಿತ್ರ ಇದಾಗಿದೆ. ಬನ್ನಿ ವೀಕ್ಷಕರೇ, ಭುವಿ ಚಿತ್ರದ ಬಗ್ಗೆ ನಿರ್ದೇಶಕರಾದ ಶ್ರೀಮಂಜು ಅವರು ಏನು ಹೇಳಿದ್ದಾರೆಂದು ಕೇಳ್ಕೊಂಡು ಬರೋಣ.
ಭುವಿ ಚಲನಚಿತ್ರ ತುಂಬ ಅದ್ಭುತವಾದಂಥ ಒಂದು ಒಳ್ಳೆಯ ಸದಭಿರುಚಿಯ ಮಕ್ಕಳ ಚಿತ್ರ ಅನ್ನೋದಕ್ಕಿಂತ ಕಮರ್ಷಿಯಲ್ ಸಿನಿಮಾ. ಈ ಚಿತ್ರದ ಕತೆ, ನಿರ್ದೇಶನ, ಸಂಭಾಷಣೆ ಎಲ್ಲ ಕೂಡ ನಾನೇ ಬರ್ತಿರೋದ್ರಿಂದ ಈ ಹಿಂದೆ ನಾಲ್ಕೈದು ಸಿನಿಮಾ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮಾಡೋ ಕಮರ್ಷಿಯಲ್ ಸಿನಿಮಾಗಳು ಮಾಡಿದ್ದೇನೆ. ಬಟ್ ಇದೊಂದು ಸ್ಪೆಷಲ್ ಸಿನಿಮಾ, ತುಂಬ ಅದ್ಭುತವಾಗಿದೆ. ತುಂಬ ಅದ್ಭುತವಾಗಿ ಚಿಕ್ಕ ಚಿಕ್ಕ ಮಕ್ಕಳು ರಿಯಲಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದು ಎಲ್ಲರಿಗೂ ಒಂದು thanks ಹೇಳ್ತೀನಿ. ಮತ್ತು ಒಂದು ಹಳ್ಳಿಯ ವಾತಾವರಣ ಇಟ್ಟುಕೊಂಡು ಹಸಿರಿನ ತೋಟವನ್ನು ಕಣ್ಣಿಗೆ ಒಂದು ಸದಭಿರುಚಿಯ ಸಿನಿಮಾ ಅಂದ್ಕೊಳ್ತೀನಿ ನಾನು. ಇದನ್ನು ನೋಡಿ ಹರಸಿ ಆಸ್ವಾದಿಸಿ. ನಾನು ಓದಿದ್ದಂಥ ಹಿಂದೆ ಸ್ಕೂಲಲ್ಲಿ ಅದೇ ಸ್ಕೂಲ್ ಮಕ್ಕಳ ಜೊತೆ ಅದೇ ಟೀಸರ್ನ ರಿಲೀಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಇನ್ನು ಭುವಿ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಅಶ್ವಥ್ ಬಂಗೇರ, ಶೋಭಾ ಇನ್ನು ಮುಂತಾದವರು ಕೂಡ ನಟಿಸಿದ್ದಾರೆ. ಸುನಿಲ್ ನಾಯ್ಕ್ ಅವರು ನಟನೆಯ ಜೊತೆ ಸಹ ನಿರ್ಮಾಣದ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಇನ್ನು ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವಂತಹ ಅಶ್ವಥ್ ಬಂಗೇರ ಅವರು ಚಿತ್ರದ ಬಗ್ಗೆ ಏನು ಹೇಳಿದ್ದಾರೆಂದು ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ಅಶ್ವಥ್ ಬಂಗೇರ. ಇದೀಗಲೇ ಭುವಿ ಚಿತ್ರದ ಚಿತ್ರೀಕರಣ ಮುಗ್ದಿರ್ತದೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಲಾಂಚ್ ಆಗ್ತಿದೆ. ಖುಷಿಯಾಗುತ್ತೆ, ತುಂಬ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಈ ಒಂದು ಚಿತ್ರ. ಇದರ ಕತೆ, ಚಿತ್ರಕಥೆ, ಸಂಭಾಷಣೆ ಶ್ರೀ ಮಂಜು ಸರ್ ಅವರೇ ಮಾಡಿರ್ತಾರೆ, ಶ್ರೀ ಮಂಜು ಕ್ರಿಯೇಷನ್ಸ್ ಮುಖಾಂತರ. ನಾನು ಕೂಡ ಒಂದು ಸಣ್ಣ ಪಾತ್ರನ ಈ ಮುಖಾಂತರ ಮಾಡಿದ್ದೀನಿ. ನನಗೂ ಕೂಡ ಡೌಟ್ ಇತ್ತು, ಈ ಪಾತ್ರ ನನಗೆ ಮಾಡ್ಬೋದಾ ಅಂತೇಳಿ. ಆದರೆ ಮಂಜು ಸರ್ ಅವರ ಸಪೋರ್ಟಿಂದಾಗಿ, ಇಲ್ಲ ಸರ್ ನೀವು ಮಾಡ್ತೀರಾ, ನಿಮ್ಮಿಂದ ಮಾಡ್ಬೋದು ಅಂತೇಳಿ ನಮ್ಮ ಮೇಲೆ ಒಂದು ಭರವಸೆ ಇಟ್ಟು, ಹೊಸ ಕಲಾವಿದರ ಮೇಲೆ ಒಂದು ಭರವಸೆ ಇಟ್ಟು ಈ ಒಂದು ಪಾತ್ರನ ಕೊಟ್ಟಿದ್ದಾರೆ. ಅದೇ ಮುಖಾಂತರ ಈ ಪಾತ್ರಕ್ಕೆ ನನ್ನಿಂದ ಆದಷ್ಟು ನಾನು ಜೀವ ತುಂಬಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಚಿತ್ರನ ನೋಡಿ ನಮ್ಮಂಥ ಹೊಸ ಕಲಾವಿದರನ್ನ ಹರಸಿ ಹಾರೈಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.
ಹಾಗೂ ಚಿತ್ರದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಕಾವ್ಯಬಾಯಿ ಅವರು ಬಾಲನಟಿಯಾಗಿ ಅಭಿನಯಿಸಿದ್ದಾರೆ. ತಮ್ಮ ಚಿತ್ರದ ಬಗ್ಗೆ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಕಾವ್ಯಬಾಯಿ. ಭುವಿ ಚಿತ್ರದಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ದೇನೆ. ನಾನು ಕತೆಗೆ ತಕ್ಕಾಗೆ ನಟನೆ ಮಾಡಿರುತ್ತೇನೆ. ಒಳ್ಳೆಯ ಊರಿನ ಹಾಗೂ ಶಾಲೆಯ ಸ್ನೇಹಿತರ ಕತೆ ನನಗೆ ತುಂಬ ಇಷ್ಟವಾಯಿತು. ನನ್ನ ಸ್ನೇಹಿತರೆಲ್ಲರೂ ಬಂದು ಸಿನಿಮಾ ಬಂದ ಮೇಲೆ ನೋಡಿ ಹರಸಿ ಆಶೀರ್ವದಿಸಿ.
ಇನ್ನು ಇದೇ ಮೊದಲ ಬಾರಿಗೆ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿರುವ ಪ್ರಿಯದರ್ಶಿನಿಯವರು ತಮ್ಮ ಅಭಿನಯದ ಬಗ್ಗೆ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪ್ರಿಯದರ್ಶಿನಿ. ಭುವಿ ಚಿತ್ರದ ಚಿತ್ರೀಕರಣ ಸಂಪೂರ್ಣವಾಗಿ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ತೆರೆ ಮೇಲೆ ಬರಲಿದೆ. ಭುವಿ ಚಿತ್ರದ ಸಂಭಾಷಣೆ, ಚಿತ್ರಕಥೆ ಶ್ರೀ ಮಂಜು ಸರ್ ಅವರು ಮಾಡಿದ್ದಾರೆ. ಇದು ಒಂದು ಮಕ್ಕಳ ಕಥೆಯಾಗಿದೆ. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೇನೆ. ನನಗೆ ಇಷ್ಟ ಆಗಿರೋ ಪಾತ್ರ ಕೂಡ ಹೌದು ಇದು. ಈ ಮೂಲಕ ಮಂಜು ಸರ್ಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮ್ಮಂಥ ಹೊಸಬ್ರನ್ನ ನಂಬಿ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you so much sir. ಪ್ರತಿಯೊಬ್ಬರು ಕೂಡ ಈ ಮೂವಿನ ನೋಡಿ ಹರಸಿ ಹಾರೈಸ್ಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೇನೆ.
ಮತ್ತು ಚಿತ್ರದಲ್ಲಿ ಇನ್ನೂ ಅನೇಕ ಹೆಸರಾಂತ ಕಲಾವಿದರು ಸಹ ಅಭಿನಯಿಸಿದ್ದಾರೆ. ಇನ್ನು ಚಿತ್ರಕ್ಕೆ ಶಿವಪುತ್ರಪ್ಪ ಅವರ ಛಾಯಾಗ್ರಹಣವಿದ್ದು, ಸಂಕಲನ ಮತ್ತು ಧ್ವನಿ ಮುದ್ರಣ ಸುನಿಲ್ ಜೈನ್ ಅವರದ್ದು. ಶರತ್ ಕುಮಾರ್ ದೊಡ್ಡಬಳ್ಳಾಪುರ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೂ ಭುವಿ ಚಿತ್ರದ ನಿರ್ದೇಶಕರು ಸಹ ತಮ್ಮ ಮನದಾಶೆಯನ್ನು ಹಂಚಿಕೊಂಡಿದ್ದಾರೆ. ನಿರ್ದೇಶಕ ಶ್ರೀಮಂಜು ಅವರು ಹೊಟ್ಟೆಕೊಳಪ ಶಾಲೆಯಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸಿದ್ದಾರಂತೆ. ಅದರ ಸವಿನೆನಪಿಗೋಸ್ಕರ ಈ ಮೂಲಕ ತಾವು ಓದಿದ ಶಾಲೆಯಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ ತಮ್ಮ ಭುವಿ ಚಿತ್ರ ವೀಕ್ಷಿಸುವ ಆಸೆ ಇದೆಯಂತೆ. ಇನ್ನುಳಿದಂತೆ ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಗಿದಿದೆ. SFX recording ಮುಗಿಯುವ ಹಂತದಲ್ಲಿದ್ದು, ಆದಷ್ಟು ಬೇಗ ಚಿತ್ರಮಂದಿರಕ್ಕೆ ಬರಲಿದೆ. ನಿರ್ದೇಶಕರಾದ ಶ್ರೀಮಂಜು ಮತ್ತು ಅವರ ಭುವಿ ತಂಡದ ಎಲ್ಲ ಸದಸ್ಯರಿಗೂ ಇನ್ಫೋ ತಂಡದ ವತಿಯಿಂದ ಚಿತ್ರವು ಶತದಿನೋತ್ಸವವನ್ನು ಆಚರಿಸಲೆಂದು ಶುಭ ಹಾರೈಸುತ್ತೇವೆ. ಧನ್ಯವಾದಗಳು.